ಧಾರವಾಡ ತಾಲೂಕಿನ ಚಿಕ್ಕಮಲ್ಲಿಗವಾಡದಲ್ಲಿ ಸಾಲಬಾಧೆ ಶಂಕೆಯಿಂದ ಒಂದೇ ಕುಟುಂಬದ ನಾಲ್ವರು ಆತ್ಮಹತ್ಯೆ ಮಾಡಿಕೊಂಡ ದಾರುಣ ಘಟನೆ ಬೆಳಕಿಗೆ ಬಂದಿದೆ. ಗ್ರಾಮದ ನಾರಾಯಣ ಶಿಂದೆ 42 ವರ್ಷ, ಅವರ ತಂದೆ ವಿಠಲ ಶಿಂದೆ 80 ವರ್ಷ ಹಾಗೂ ಮಕ್ಕಳು ಶಿವಕುಮಾರ 12 ವರ್ಷ, ಶ್ರೀನಿಧಿ 11 ಯಲ್ಲಮ್ಮ ದೇವಾಲಯದ ಬಾವಿಗೆ ಹಾರಿ ಜೀವ ತ್ಯಾಗವನ್ನು ಮಾಡಿದ್ದಾರೆ.
ಮೇಡಮ್.
ಸಾಲ ಇತ್ತು ರೀ, ಮನೆ ಹಾಕ್ಸಿದ್ರಿ, ಮನಿನೂ ಲೀಸಿಗೆ ಕೊಟ್ಟು ಸಾಲ ಕೊಡೋರಿಗೆಲ್ಲ ಕೊಟ್ಟಿದ್ದು ರೀ. ಆದರೂ ಇಂಟ್ರೆಸ್ಟ್ ಕೊಟ್ಕೋತ ಮತ್ತು ಅದು ಬಡ್ಡಿಗೆ ಬಡ್ಡಿ ಬೆಳೆದು ಸಾಲ ಜಾಸ್ತಿ ಆಗೈತೆ ರೀ. 15 ಲಕ್ಷ ಸನೇಕ ಆಗೈತೆ ರೀ.
ಹಾಂ.
ಕಟ್ಕೊಂತನ ಇದ್ದು ರೀ. ಇವಾಗಂತ್ರಿ ಪೂರಾ ಕೈ ಕಟ್ಟಾಗಿದ್ದು ರೀ ನಮ್ಮ ಎಲ್ಲ ಕೈ ಕಟ್ಟಾಗಿ ಇದಾಗಿ ಎಲ್ಲ ಸಮಸ್ಯೆ ಆಗಿ ಒಂದು ಸ್ವಲ್ಪ ಕೊಡೋದದು ಬಿಟ್ಟಿದ್ದು ರೀ.
ಹ್ಞೂ.
ಅದಕ್ಕೆ ಮಾಡ್ಕೊಂಡಾರ ಅನ್ನೋದು ಏನು ಗೊತ್ತಿಲ್ಲ ನಂಗೆ. ಇದು ಇಷ್ಟ ನೋಡಿರಿ, ಸಾಲ ಜಾಸ್ತಿ ಇತ್ತು ರೀ ನಮ್ದು.
ಮಕ್ಕಳು ಪಾಪ, ಮಕ್ಕಳು
ಮಕ್ಕಳು ಕರ್ಕೊಂಡು ಮಾಡ್ಕೊಂಡಿದ್ದಾರೆ.
ಅಲ್ಲ, ನೀವೆಲ್ಲಿ ಹೋಗಿದ್ರಿ ಅವಾಗ?
ನಾನು ಕೆಲ್ಸಕ್ಕೆ ಹೋಗಿದ್ದೆ ರೀ. ನಾನು ಮನ್ಯಾಗ ನಾ ಟೋಲ್ ನಾಕ ರೀ ಸರ.
ಎಲ್ಲಿ ನೀವೇ ಕೆಲಸ ಮಾಡ್ತೀರಿ? ಹೌದು ರೀ.
ಹ್ಞೂ ರೀ.
ಆಮೇಲೆ ಈಗ ಸ್ವಂತ ಎಷ್ಟು ಎಕರೆ ಜಮೀನಿದೆ?
ಜಮೀನು ಇಲ್ಲ ರೀ ಸರ ನಮ್ಮದು. ಎಲ್ಲ ದುಡ್ಕಿ ಮ್ಯಾಲೆ ಸ್ವಲ್ಪ ಜಾಗ ತೊಗೊಂಡು ಮನೆ ಹಾಕ್ಸಿದ್ದು ರೀ ಸರ.
ನೀವು ಕೇಳ್ರಿ. ಹ್ಞೂ
ಮನೆ ಹಾಕ್ಸಿದ್ದೂ ಲೀಸಿಗೆ ಕೊಟ್ಟೇವ್ರಿ. ಲೀಸಿಗೆ ಕೊಟ್ಟು ಸಾಲ ಕೊಡೋರ್ಗೆ ಅಟ್ ಅಟ್ ಕೊಟ್ಟು ಎಲ್ಲ ಇದನ್ನು ಮಾಡಿದ್ದು ರೀ.
ಹ್ಞೂ
ಅಂದ್ರೆ ಬಡ್ಡಿ ಅಸಲು ಅಂದ್ರೆ ಅವ್ರದ್ದು ಜಾಸ್ತಿ ಜಾಸ್ತಿ ಆದರೂ ಕೊಟ್ಟು 8 ಲಕ್ಷ ರೂಪಾಯಿ ಲೀಸಿಗೆ ಹಾಕಿದ್ದು ರೀ ನಾವು.
ಹ್ಞೂ
8 ಲಕ್ಷ ರೂಪಾಯಿ ನೆಟ್ ಅಮೌಂಟ್ ನನ್ನ ಅಕೌಂಟಿಗೆ ಬಂದಿತ್ತು. ನಾನು ಆಮೇಲೆ ಅವ್ರಿಗೆಲ್ಲರಿಗೆ ಕೊಡೋರಿಗೆಲ್ಲ ಕೊಟ್ಟು ಪೂರ ನನ್ನ ಬಂಗಾರ ಒತ್ತಿ ಇಟ್ಟೂ ಕೊಟ್ಟಿದ್ದೇನೆ ರೀ ಸರ ಸಾಲ.
ಹ್ಞೂ. ಟೋಟಲ್ ಈಗ ಎಷ್ಟು ಸಾಲ ಕಟ್ಟಿದ್ದೀರಿ ನೀವು?
ಕಟ್ಟಿದೇವೆ ರೀ ಸರ. ಏನೀಗ ಅದು ಇನ್ನೂ ಮನೆ ಬಿಡಿಸ್ಕೋಬೇಕು ರೀ. ಮನಿದು ಐತ್ರಿ. 8 ಲಕ್ಷ ಲೀಸಿಗೆ ಕೊಟ್ಟು ಇದನ್ನು ಮಾಡ್ಕೊಂಡಿದ್ದು 1 ಲಕ್ಷ ಹಾಕಿ ಕೊಡು ಮಾತಾಗಿತ್ತು ರೀ ಅದು ಮನಿದು ರೀ.
ಹ್ಞೂ.
ಮೇಡಮ್, ಈಗ ನಾಲ್ಕು ಮಂದಿ ಯಾರ್ಯಾರು ಮೇಡಮ್?
ಸರ್,
4 ಮಂದಿ, ನನ್ನ 2 ಮಕ್ಕಳು ರೀ, ನನ್ನ ಗಂಡ ರೀ, ನಮ್ಮ ಮಾಮ ರೀ.
ಹ್ಞೂ ರೀ.
ಹ್ಞೂ.
ಲಾಸ್ಟ ಯಾವಾಗ ಮಾತಾಡಿದ್ರಿ ಮಕ್ಕಳು ನಿಮಗೆ?
ಮಕ್ಳು ಬೆಳಗ್ಗೆ ಮಾತಾಡ್ಯಾರ. ಬೆಳಗ್ಗೆ ಆಟ ಆಡತ್ತಿದ್ದ ನಮ್ಮ ಸಣ್ಣ ಮಗ, ನಮ್ಮ ಮಾಮನ ಮಗ, ನನ್ನ ಮಗ ಕೂಡಿ ಆಟ ಆಡತ್ತಿದ್ರು ಬೆಳಗ್ಗೆ ಮಾತಾಡೇನು.
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಶಿಲ್ಪಾ ರೀ.
ಆಯ್ತು.
ಬೆಳಗ್ಗೆ ದನ ಕಾಯುವವರು ಬಾವಿಯಲ್ಲಿ ಶವಗಳನ್ನು ಗಮನಿಸಿದ ಬಳಿಕ ವಿಷಯ ಬಹಿರಂಗವಾಗಿದೆ. ಘಟನೆ ವೇಳೆ ಹೆಣ್ಣು ಮಗು ಶಾಲಾ ಸಮವಸ್ತ್ರದಲ್ಲೇ ಇದ್ದದ್ದು ಮನ ಕಲಕುವಂತಾಗಿತ್ತು. ಪೊಲೀಸರು 4 ಶವಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆಗೆ ಧಾರವಾಡ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಗ್ರಾಮೀಣ ಠಾಣೆ ಪೊಲೀಸರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗುಂಜನ್ ಆರ್ಯ ಸ್ಥಳ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಒಂದು ಇದು ಸ್ಕ್ರೀನ್ ಕಾಣುವಲ್ದು. ಅಲ್ಲಿಂದ ಗುದ್ದಾಡತ್ತ.
ಸರಿ ಬಾ, ಜಾಸ್ತಿ ಸ್ವಲ್ಪ ಕುಜಲಕ್ಕೋ.